ನಮಸ್ಕಾರ ಗೆಳೆಯರೇ, ಬ್ರಿಟನ್ನು ಹಲವು ವಿಷಯಗಳಲ್ಲಿ ಹಲವು ದೇಶಗಳಿಗಿಂತ ಹಿಂದುಳಿದಿದೆ ಅಂತ ಕಳವಳ ವ್ಯಕ್ತಪಡಿಸಿದೆ. ವಿಶೇಷವಾಗಿ ಭಾರತದಂಥ ದೇಶವು ಬಾಹ್ಯಾಕಾಶವನ್ನು ಹೊರತುಪಡಿಸಿ ಶಸ್ತ್ರಾಸ್ತ್ರಗಳ ವಿಷಯದಲ್ಲಿಯೂ ಕೂಡ ಈ ಬ್ರಿಟನ್ ಅನ್ನ ಹಿಂದಿಕ್ಕಿದೆ. ಆದಾಗ್ಯೂ ಪ್ರಸ್ತುತ ಬ್ರಿಟನ್ನ ಗಮನ ಈಗ ಬಾಹ್ಯಾಕಾಶದ ಮೇಲಲ್ಲ, ಬದಲಾಗಿ ಶಸ್ತ್ರಾಸ್ತ್ರಗಳ ಕ್ಷೇತ್ರದ ಮೇಲಿದೆ. ಭಾರತದಂಥ ದೇಶಕ್ಕೆ ಹೋಲಿಸಿದ್ರೆ ಬ್ರಿಟನ್ನ ಈ ತಾಂತ್ರಿಕ ಸಾಮರ್ಥ್ಯ ದುರ್ಬಲವಾಗಿದ್ದಾಗ ರಷ್ಯಾದಂತಹ ದೊಡ್ಡ ಬೆದರಿಕೆಯನ್ನು ಬ್ರಿಟನ್ ಹೇಗೆ ಎದುರಿಸುವುದಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನ ಕೆಲವು ಬ್ರಿಟಿಷ್ ರಕ್ಷಣಾ ತಜ್ಞರು ಹೇಳಿದ್ದಾರೆ. ಅದೇ ಸಮಯದಲ್ಲಿ ಬ್ರಿಟಿಷ್ ಮಾಧ್ಯಮಗಳಲ್ಲಿನ ಎಲ್ಲ ಸುದ್ದಿಗಳನ್ನು ಓದಿದ ನಂತರ ಟ್ರಂಪ್ ಮತ್ತೆ ಅಧಿಕಾರಕ್ಕೆ ಬಂದು ನ್ಯಾಟೋ ಜೊತೆಗಿನ ಸಹಕಾರವನ್ನು ಕಡಿಮೆ ಮಾಡಿದಾಗಿನಿಂದ ಬ್ರಿಟನ್ ತನ್ನ ತಪ್ಪುಗಳನ್ನು ಅರಿತುಕೊಳ್ಳಲು ಪ್ರಾರಂಭಿಸಿದೆ ಅನ್ನೋದು ಸ್ಪಷ್ಟವಾಗ್ತದೆ. ಬ್ರಿಟನ್ ಇಲ್ಲಿಯವರೆಗೆ ಅಮೆರಿಕದ ಮೇಲೆ ಅವಲಂಬಿತವಾಗಿತ್ತು. ಈಗ ಬ್ರಿಟನ್ ಕೂಡ ಆತ್ಮನಿರ್ಭರದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಾರಂಭಿಸಿದೆ. ಸ್ವತಃ ಬ್ರಿಟನ್ ರಕ್ಷಣಾ ಸಚಿವ ಜಾನ್ ಹಲಿ ಅವರು ಬ್ರಿಟನ್ ಎದುರಿಸುತ್ತಿರುವ ಸಮಸ್ಯೆ ತುಂಬಾ ದೊಡ್ಡದಾಗಿದೆ ಅಂತ ಹೇಳಿದ್ದಾರೆ. ಅದೇ ಸಮಯದಲ್ಲಿ ಬ್ರಿಟನ್ನ ಚಾಥಮ್ ಹೌಸ್ ಯುದ್ಧ ಸಾಮಗ್ರಿಗಳ ಉತ್ಪಾದನೆಯಲ್ಲಿ ಯಾವುದೇ ಪ್ರಭಾವ ಬೀರದಿರುವುದು ಬ್ರಿಟನ್ಗೆ ದುರದೃಷ್ಟಕರ ಅಂತ ಹೇಳಿದೆ. ಈ ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ ಅಂದ್ರೆ ಬ್ರಿಟನ್ನಿನ ಈ ಮದ್ದುಗುಂಡುಗಳು ರಷ್ಯಾವನ್ನ ಒಂದು ವಾರ ಕೂಡ ನಿಭಾಯಿಸುವುದಕ್ಕೆ ಸಾಧ್ಯವಿಲ್ಲ. ಭಾರತ ಕೇವಲ 5 ವರ್ಷಗಳಲ್ಲಿ ಯುದ್ಧ ಸಾಮಗ್ರಿ ಉತ್ಪಾದನೆಯಲ್ಲಿ ಅಪ್ರತಿಮ ಸಾಮರ್ಥ್ಯವನ್ನು ಸಾಧಿಸುವುದರ ಬಗ್ಗೆ ಬ್ರಿಟನ್ ಆಶ್ಚರ್ಯಚಕಿತವಾಗಿದೆ. ಇವತ್ತಿಗೆ ಭಾರತ ಮದ್ದುಗುಂಡುಗಳ ಪ್ರಮುಖ ಉತ್ಪಾದಕ ರಾಷ್ಟ್ರವಾಗಿದ್ದು, ಯುರೋಪಿಯನ್ ರಾಷ್ಟ್ರಗಳು ಭಾರತದಿಂದಲೇ ಮದ್ದುಗುಂಡುಗಳನ್ನು ಖರೀದಿಸುವಂತೆ ಒತ್ತಾಯಿಸಲ್ಪಟ್ಟಿವೆ. ಆದಾಗ್ಯೂ ಯುದ್ಧ ಸಾಮಗ್ರಿ ಕ್ಷೇತ್ರದಲ್ಲಿ ಸ್ವಾವಲಂಬಿಯಾಗುವುದಕ್ಕಾಗಿ ಬಯಸೋದಾದರೆ ಮೊದಲು ಬ್ರಿಟನ್ US ನಿಯಂತ್ರಿತ ಇಂಟರ್ನ್ಯಾಷನಲ್ ಟ್ರಾಫಿಕ್ ಆರ್ಮ್ಸ್ ರೆಗ್ಯುಲೇಷನ್ಸ್ಗಳಿಂದ ಅಂದರೆ ITAR ನಿಂದ ಫ್ರೀ ಆಗಬೇಕನ್ನೋದನ್ನ ಬ್ರಿಟನ್ ಹೇಳಿದೆ. ಯುದ್ಧ ಸಾಮಗ್ರಿಗಳಲ್ಲಿ ಬಳಸುವ ಸ್ಫೋಟಕಗಳಿಗಾಗಿ ಬ್ರಿಟನ್ ಈಗ ಅಮೆರಿಕ ಮತ್ತು ಫ್ರಾನ್ಸ್ನ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಅಮೆರಿಕ ಬ್ರಿಟನ್ಗೆ ಸ್ಫೋಟಕಗಳ ಪೂರೈಕೆಯನ್ನು ನಿಲ್ಲಿಸಿದ್ರೆ ಬ್ರಿಟನ್ಗೆ ಮದ್ದುಗುಂಡುಗಳನ್ನು ತಯಾರಿಸುವುದು ಪ್ರಶ್ನಾತೀತವಾಗ್ತದೆ. ಗ್ಲೈಡ್ ಬಾಂಬುಗಳು ಮತ್ತು ಕ್ರೂಸ್ ಕ್ಷಿಪಣಿಗಳನ್ನು ತಯಾರಿಸುವುದು ಸಹ ಕಷ್ಟಕರವಾಗಿರಲಿದೆ. ಬ್ರಿಟನ್ ತನ್ನ ಕ್ಷಿಪಣಿಗಳನ್ನು ತಯಾರಿಸುವುದಕ್ಕಾಗಿ 35%ಕ್ಕಿಂತ ಹೆಚ್ಚು ಸಂಪನ್ಮೂಲಗಳನ್ನು ಅಮೆರಿಕ, ಫ್ರಾನ್ಸ್ ಮತ್ತು ಸ್ಪೇನ್ನಿಂದ ಆಮದು ಮಾಡಿಕೊಳ್ಳುತ್ತದೆ. ITAR ಅಡಿಯಲ್ಲಿ ಅಮೆರಿಕವು ಕೆಲವು ತಂತ್ರಜ್ಞಾನ, ಕೆಲವು ರಕ್ಷಣಾ ಉಪಕರಣಗಳು ಮತ್ತು ಕೆಲವು ಸ್ಫೋಟಗಳ ಪಟ್ಟಿಯನ್ನು ಸಿದ್ಧಪಡಿಸಿದ್ದು, ಇವುಗಳನ್ನು ವಿದೇಶದಿಂದ ಆಮದು ಮಾಡಿಕೊಳ್ಳುವುದನ್ನು ನಿಷೇಧಿಸಲಾಗಿದೆ. ಆ ನಿಷೇಧಿತ ಪಟ್ಟಿಯಲ್ಲಿರುವ ಯಾವನ್ನಾದರೂ ಬಳಸಿಕೊಂಡು ಬ್ರಿಟನ್ ಆಯುಧವನ್ನು ತಯಾರಿಸಿದ್ರೆ ಬ್ರಿಟನ್ ಆ ಆಯುಧವನ್ನು ವಿದೇಶಕ್ಕೆ ಮಾರಾಟ ಮಾಡುವುದಕ್ಕೆ ಸಾಧ್ಯವಿಲ್ಲ. ಇಂಥದ್ರಲ್ಲಿ ಈಗ UK ರಕ್ಷಣಾ ಸಚಿವಾಲಯವು ತನ್ನನ್ನು ಸ್ವತಂತ್ರವಾಗಿ ಸ್ವಾವಲಂಬಿಯನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ ಅನ್ನೋದನ್ನು ಹೇಳಿದೆ. ಈ ಬ್ರಿಟನ್ ಈಗ ಭಾರತದ ಯುದ್ಧ ಸಾಮಗ್ರಿ ಉತ್ಪಾದನಾ ಸಾಮರ್ಥ್ಯಗಳನ್ನು ಸ್ಟಡಿ ಮಾಡಲಿದೆ. ಯಾವ ರೀತಿಯಲ್ಲಿ ಭಾರತವು ಯುದ್ಧ ಸಾಮಗ್ರಿಗಳ ಕ್ಷೇತ್ರದಲ್ಲಿ ಸ್ವಾವಲಂಬಿಯಾಗಿ ಬೆಳೀತಾ ಇದೆ, ಅದೇ ರೀತಿಯಲ್ಲಿ ಈ ಬ್ರಿಟನ್ ಕೂಡ ಯುದ್ಧ ಸಾಮಗ್ರಿಗಳ ಕ್ಷೇತ್ರದಲ್ಲಿ ಸ್ವಾವಲಂಬಿಯಾಗುವುದಕ್ಕೆ ಯೋಜನೆಗಳನ್ನು ಸಿದ್ಧಪಡಿಸುತ್ತಿದೆ.
ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡುತ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.